ಏಕೆ ಆತ್ಮನೇ, ಆಧಾರ ನೀನೆಂದು ಲೋಕ ನಂಬಿದೆ, ಪರಮಾತ್ಮ ಪಾರು ಮಾಡೋ ದೇವನ ದೇವನೆಂದಿದೆ. ಯಾವ ಶಾಪಕ್ಕೆ ಯಾವ ತಪ್ಪಿಗೆ ಇದೇನು ಶಿಕ್ಷೆಯೋ ಪರಮಾತ್ಮ ಪಾರು ಮಾಡೆಯ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಪರಮಾತ್ಮ.
ಅರ್ಧ ನಿದ್ದೆ ಬಂದೈತೆ ಅಂದರೆ ಇನ್ನು ಅರ್ಧ ಇನ್ನೊಂದು ಹಾಡು ಹೇಳಿ, ಚೆನ್ನಾಗಿರೋದು ಇನ್ನೊಂದು ಹೇಳ್ಬಿಡಿ, ಇನ್ನೊಂದು ಹೇಳಿ.
ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವಾ, ಅಸೂಯೆಯನ್ನು ತಾಳಲಾರೆ ಕಾಪಾಡೆಯ, ಹರನೇ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ, ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ, ಹರನೇ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವಾ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ.
ಆ ಥರ ಹಾಡಲ್ಲ ರೀ,
ಆ
ಆ ಥರ ಅಲ್ಲ. ರಾತ್ರಿ ಆಯಿತು ಮಲಗೋಣ,
ನಿಮ್ಮ ಫುಲ್ ಢೆಂಗೋಣ, ನಿಮ್ಮ ಎಷ್ಟು ಜನ ಹುಟ್ಟಿದಲ್ಲ ಸ್ಕೂಲೇ ಮುಂಚೆ ದೇವ್ರದ್ದು ಮನಗ್ಬೇಕಾದ್ರೆ ಹೇಳಿದ್ರೆ ಅದೇ ಜ್ಞಾಪನ ಬರ್ತೈತೆ. ಏನ ಪರಮಾತ್ಮನ ಜ್ಞಾಪನ ಮಾಡ್ರಿ ಒಳ್ಳೊಳ್ಳೆ ಕನಸು ಬರ್ತಾವಲ್ಲ ಚಿನಾಲಿ. ನಿಮ್ಮ ಏ ನಿಮ್ಮ ಮೊನ್ನ ಯಾವ್ದನ ದೇವ್ರದ್ದು ಜ್ಞಾಪನ ಮಾಡ್ಕೊಂಡ್ರೆ ದೇವ್ರದ್ದು ಕನಸು ಬರ್ತೈತೆ, ಒಳ್ಳೊಳ್ಳೆ ಇದು ಬರ್ತೈತೆ. ರಾತ್ರಿ ಆಯ್ತು ಬನಗೋಣ ಅಂತ ಅಂತಂದ್ರೆ ಯಾರ್ಯಾರ ಕನಸಿಗೆ ಬಂದಂಗ ಆಗುತ್ತೆ. ನಿಮ್ಮ ಅದಕ್ಕೆ ನೀವೆಲ್ಲ ಡಗಾರಗಳು ಹಾಕಿ ಕೂತಿರೋದು.
ಆ ಥರ ಅಲ್ಲ ರೀ. ಹಾಂ, Hello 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 hello.
Hello.
ಯಾಕೆ ಅಂದರೆ ಆ ಥರ ಹಾಡಲ್ಲ. ಜುಮ್ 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 ರೋಮಾಂಚನ, ಆ ಥರ ಹೇಳು.
ಹ್ಮ್
ಜುಮ್ ಆಗೋ ಅಂಥದ್ದು, ಯಾ ಮೈ ಕೈಯೆಲ್ಲ ಜುಮ್ ಆಗೋದಂಥದ್ದು.
ಹಾ, ಇಲ್ಲ thank you ಕೊಡ್ತಾವನ ಇಲ್ಲಿ ಉದಯ ಟಿವಿಗೆ ಅವನು ಉಪೇಂದ್ರ ನೋಡಿ.
ನಾನು ಹಲೋ ಹಲೋ
ಹಲೋ.
ನಾನು ಫಿಲಮ್ ಮಾಲೆ ಬೆಡ್ರೂಮಲ್ಲಿ ಮನಿಕೊಂಡಿದ್ದೀನಿ.
ಹಾ,
ಅದು ಬಿಟ್ಟು ಬೇರೆ ಹಾಡು ಹೇಳಿ ಚೆನ್ನಾಗಿರೋದಂದೆ ಅದನ್ನು ಮನಿಕಂತೀನಿ.
ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲಾದಾಗ ಸಾಕು ಹಾಯಾಗಿರೋಕೆ, ಹಾಯಾಗಿರೋಕೆ.
ನಾಟಕದ ಹೇಳಿ ಅಂದರೆ ಯಾವ್ದನ?
ಆ
ನಾಟಕದ ಹೇಳಿ ಅಂದರೆ ಇದೇಳು, ಯಾವ್ದು ಗೊತ್ತಾ? ನಾ ಇದು ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸವನ್ನು ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ತಮ್ಮ ನನ್ನ ಫ್ರೆಂಡ್ ಕಣ್ಲಾಣೆಯ,
ಆ
ಅಲ್ಲ ಲಲಿತಾಕರ್ನ ತಮ್ಮ ನನ್ನ ಫ್ರೆಂಡು.
ಹಾ
ಅವ್ನು ಫೋನ್ ಮಾಡಿದ್ದ, ಹಿಂಗೆ ನಮ್ಮ ಅಕ್ಕನ ಭಾಳ ಹಾಳು ಮಾಡಿ ಹೇಳ್ದ, ದುಡ್ಡು ಕಾಸು ಎಲ್ಲ ಈಸ್ಕೊಂಬಂದು ಬೋಳಿ ಮಗ ವಾಲೆ ಜುಮ್ಕಿದೇನೇನ ಮಾಡಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡವನೇ, ಅವ್ನು ಎಲ್ಲಿರೋದು ಅಂತ. ಅದಕ್ಕೆ ನಾನು ಮಾತಾಡ್ತೀನಿ ಬಿಡು, ನಮ್ಮ ಅಣ್ಣನೇ ಆಗ್ಬೇಕು ಅಂತ ಅಂದೆ.
ಓ, ಅದಕ್ಕಿಂತ ನಮ್ಮ ನಮ್ಮ ಅಣ್ಣ ಅಂತಾರಲ್ಲ, ಅವ್ರು ಯಾವ್ಯಾವ ಅಂತಾರಲ್ಲ ಬೆಂಕಿರ್ತಾವಲ್ಲ, ದುಡ್ಡು ವಸೂಲು ಮಾಡ್ಕೊಂಬಂದು ಕೊಡು ಅಂತ ಒಂದ್ಸಲ ಫೋನ್ ಮಾಡಿದ್ರು, ದುಡ್ಡು ಕೊಡ್ತಾ ಇಲ್ಲ ಅಂತ.
ಹಾಂ,
ಅವ್ನು ಅವ್ನಿಗೆ ಹೇಳೋರು ಅವನು ಸುಳ್ಳು ನನ್ನ ಮಗ ಅವನಿಗೆ ರಕ್ಷಣೆ ಮಾಡಿರೋದಕ್ಕೆ ಒಡವೆ ಇಸ್ಕೊಂಡ್ಬಂದ್ರು.
ಅದು
ನಾನ್ ಮಡಿಕೊಂಡ್ ಮಡಿಕಂತ ಫೋನ್ ಹಾಕ್ತಾವನ ಅವನು.
ಅದು
ಅವ್ರ ತಮ್ಮನವ್ರ ಅಣ್ಣ ನಾನೇ ಮಡಿಕೆ ಅಂತ ಅವನು ಸುಳ್ಳಿನ ಸುಮ್ಮನೆ ನಮ್ಮನ್ನ ಹಾಕಿ ನಮ್ಗೆ ನಿದ್ದೆ ಕೊಡಲ್ಲ, ತಲೆ ಹೊಡೆದು ರಾತ್ರಿ ಎಲ್ಲ ತಲೆನೋವು ಬಂದು ಮಡಿಕೊಂಡಿದ್ದೀನಿ, ಗಾಡಿಗೆ ಹೋಗ್ತಾ ಇದ್ದೀನಿ.
ಇಲ್ಲ ಇಲ್ಲ, ಅಲ್ ತಡಿ ತಡ್ಲೆ ಅಳೆ ಅಣೆ, ಅವ್ರ ಮಂತಕ್ ಬತ್ತಿಯಿಂದ ಕುಂತಾರ ಒಂದು ನಿಮಿಷ ನೀನು.
ಇಕ್ಕಪ್ಪ ಆಮೇಲೆ ಮಾಡಿದಂತೆ ಅಯ್ಯ ನೀನು ಹಣೆ ಹಣೆ ಅಂತ ನೀನು ಗೊತ್ತಿಗಿರಿಗಿಂತ ಕರೆಕ್ಟಾಗಿ ಮಾತಾಡ್ತೀಯಲ್ಲ ನೀನು, ಗೊತ್ತಿರು ಮಾತು ಹಣೆ ಹಣೆ ಅನ್ಕೊಂಡು.
ಹಾಂ, ಮತ್ತೀಗ ಒಂದು ನಿಮಿಷ ನಿಲ್ಸು, ಅದೇ ಅವನು ಮಂತಕ್ ತೋರಿಸು. ಅದಕ್ಕೆ ನನಗೆ ಕ್ಲಾರಿಟಿ ಬೇಕಾದ್ರೆ ಅದಕ್ಕೆ ಮಾತಾಡ್ತೀನಿ. ನೀನು ಅವ ಅಮ್ಮನ ಸುದ್ದಿಗೆ ಹೋಗಿಲ್ವಾ?
ಆ
ಅವಮ್ಮ ನಿಂಗೆ ಯಾರು ಅಂತ ಗೊತ್ತಿಲ್ವಾ?
ನೀ ಕಣ್ಣಾಗೆ ನೋಡಿಲ್ಲ ಶನಿದೇವ್ರ ಸತ್ಯವಾಗ್ಲು ಧರ್ಮಸ್ಥಳದ ಮಂಜುನಾಥಣ್ಣಗೂ.
ಅವರು ನನ್ನ ದುಡ್ಡು ಇಸ್ಕೊಂಡವರೆಲ್ಲ ಏನಂತಾರೆ ಗೊತ್ತಾ? ನಾನು ದುಡ್ಡು ಇಸ್ಕೊಂಡವರೆಲ್ಲ ಕೊಟ್
ಹಾ, ಅವ್ರು ತುಲ್ ಕೇಳಿ ಕೊಡ್ತೀನಿ, ಹಾಕಿ ಅವ್ನು ತುಲ್ ತುಳ್ಳಿ ಸೀಮೆಣ್ಣೆ ಬೆಂಕಿ ಕೊಡ್ತೀನಿ.
ಯಾಕೆ
ನಾನೇನ ಒಂದು ದುಡ್ಡು ಇಸ್ಕೊಂಡಿದ್ದೀನಿ ಅಂದ್ರೆ ಅವಳು ಯಾವ ನಾನು ನೋಡೇ ಇಲ್ಲ ನಾನು.
ಲೇ ಅಣೆ, ಅವ್ರು ಏನಂತಾರೆ ಗೊತ್ತಾ? ದುಡ್ಡು
ಇಲ್ಲಿ ಗಾಡಿಗೆ ಹೋಗ್ತಾ ಇದ್ದೀನಿ.
ಏಯ್ ಅಣೆ, ಒಂದು ನಿಮಿಷ ನೋಡ, ಮಂತಕ್ ಬಂದ್ರೆ ಸುಮ್ಮನೆ ಗಲಾಟೆಗಳಾಗ್ತವೆ.
ಏ ಏಯ್ ಹಲೋ ತಡಿ ಹಾಂ ಹಾಂ ಬರ್ರಿ ಬರ್ರಿ.
ಹಲೋ,
ಹಲೋ,
ಅವರು ಮಂತಕ್ ಬಂದ್ರೆ ಸುಮ್ಮನೆ ಅಣೆಯ.
ಅಯ್ಯೋ ಒಂದು ತಾಯಿನಾಕೆ ಬಸ್ ಲಾರಿಗೆ ಸಿಗುತ್ತಾರೆ ಕಣ ಇವರು. ಇವನು ಬ ಇಕ್ಕ ಇನ್ನೊಂದು ಅರ್ಧ ಬಸ್ ಲಾರಿಗಳು ಬರ್ತಾವ ಅಡ್ಡನ.
ಲೇ ಅಣೆಯ, ಒಂದು ನಿಮಿಷ ಕೇಳಿಲ್ಲಿ. ಲೇ ಅಣೆಯ,
ಅಯ್ಯೋ ಅವನು ಹಣೆಗಿನ ಸುಮ್ಮನೆ ಐತೆ ಹೋಗತ್ತ.
ಲೇ ಅಣೆಯ, ಒಂದು ನಿಮಿಷ ಹೇಳೋದಾಗ ಕೇಳಲೆ ನರಸಿಂಹಣಿಯ.
ಹಾಂ
ನೀನು ಮಂತಕ್ ಬಂದರೆ ಗಲಾಟೆಗಳಾಗಿ ಸುಮ್ಮನೆ ರೋಡಾಗೆ ನಿಮ್ಮೆಂಗಸರು ನಿಂತ್ಕೊಬೇಕಾಗತ್ತೆ, ಅವ್ರದ್ದು ಮರ್ಯಾದೆ ಹೋಗುತ್ತೆ. ಸುಮ್ಮನೆ ಸ್ಟೇಷನ್ನು ಪಾಲ್ಟು ಕೋರ್ಟು ಕಚೇರಿ ಅಂತ ಅಲಿಯೋದು ಬೇಡ.
ಹಾಂ
ಹಾ, ನಾನು ಸ್ಯಾಟ್ ಒಂದು ಹಾಕ್ಬಿಡೋನು ಅವಳ, ನಂದು ಒಂದು ಸ್ಯಾಟ್ ಒಂದು ನಂದು ಸ್ಯಾಟ್ ಒಂದು ಹಾಕ್ಬಿಡೋನು ಕೇಳ್ತ, ಅವಳು ತುಲ್ಲಿಗೊಂದು ಹಾಕೋನು.
ಅವಳು ತಾವ್ ಏನನ್ನ ಈಸ್ಕೊಂಡಿದ್ರೆ ಆ
ಏ, ನಾನು ಅವಳು ನೋಡೇ ಇಲ್ಲ ಅಂತ ನಾನು ಹೇಳಿದೆ, ಇವ್ನು ಸೋಲ್ಡ್ ಹೇಳ್ದಾನೆ ಇವನು.
ಲೇ, ಮತ್ತೀಗ ರೆಕಾರ್ಡಿಂಗ್ ಎಲ್ಲ ಹೆಂಗ ಮಾಡೋದ್ಲ ಅವಳು ನೀನು ಮಾತಾಡೋದು?
ಅವಳು ನೀರೆಲ್ಲ ಕೇಳ್ಬಿಡೋಗು.
ನಿನ್ ಫೋನ್ ನಂಬರ್ ಹೆಂಗ ಬಂತು ಅವಳ ಹತ್ರಕ್ಕೆ?
ಇಟ್ಟಿಲ್ಲಿ ನೋಡು, ಇಲ್ಲಿ ಎಲ್ಲ ಕಡೆ ಬಸ್ಸ ಲಾರಿ ಬಸ್ಸಾಗ ಇಲ್ಲಿ ಬಸ್ಸಾದಂಗೆ
ಲೇ, ಅವಳು ಶಾಪ ಆಗ್ತಾವಳು ಲೇ, ಹಂದಿ ತಗೊಂಡೋಗೊಳ್ಳೆ ಮೊನ್ನೆ.
ಹಾಕ್ಬಿಡ್ಲಿ ಹೋಗತ್ತ ಅವನು ಊಟ.
ಲೇ, ಹಂದಿ ತಗೊಂಡಾಗ ಮಾಡ್ಸೋಳ್ ಕಣೋ ನಿನ್ಗೆ. ಅಲೇ ಅಣೆಯ,
ಅಯ್ಯ, ಅವನ ಅಮ್ಮನ ಹಂಗೆ ನಾನು.
ಲೇ ಅಣೆಯ,
ಎಲ್ಲಿಗೆ? ಹ್ಮ್ ಏಯ್, ಎಲ್ಲಿಗಪ್ಪ?
ಹಲೋ ಲೇ ಅಣೆಯ, ಅಣೆಯ.
ಎಲ್ಲಿಗೆ ಎಲ್ಲಿಗೆ ನೀನು? ಏಯ್, ಎಲ್ಲಿಗೆ ಪಾಪ? ಯಾರು ಅವರು?
ಫೋನ್ ಮಾಡಿದ್ರಿ ಅಂತ ಅಂದ್ರೆ ಏನು ಮಾಡ್ತಿದ್ದೀಯ ಏನು ಅಂತಂತ ವಿಚಾರಿಸೋಣ ಅಂತ ಮಾಡಿದ್ವಪ್ಪ.
ಆಯ್ತು ಆಯ್ತು. ಇಲ್ಲಿ ಇದು ಯಾರೋ ಒಂದು ಅಜ್ಜ ಹುಷಾರಿಲ್ಲಿತ್ತು, ಆಸ್ಪತ್ರೆಗೆ ಕರ್ಕೊಂಡು ಹೋಯ್ತು.
ಯಾಕಪ್ಪ, ಏನಾಗಿತ್ತು?
ನಿಶಕ್ತಿ ಆದಂಗಾಗಿ.
ಹೌದಾ?
ಓ ಹೋಗಿ ಎರಡು ಗ್ಲೂಕೋಸ್ ಹಾಕ್ಸ್ಕೊಂಬಂದು ಅವ್ರ ಮನೆಗ್ ಬಿಟ್ಟು ಈಗ ಬಂದು.
ಹೌದಾನಪ್ಪ?
ಹಾ.
ಕಂದ,
ಓಹೋ, ಇವ್ರು.
ಕಂದ,
ಹಾ ಓ
ಊಟ ಮಾಡ್ದಪ್ಪ?
ಇಲ್ಲ ಸ್ವಾಮಿ,
ಹಬ್ಬ ಆಯ್ತನಪ್ಪ?
ಇಲ್ಲ ಹಬ್ಬ ಏನಿಲ್ಲ, ದೇವಸ್ಥಾನಕ್ಕೆ ಪೂಜೆ ಒಂದು ಬಂದು ಅದು ಹುಷಾರಿಲ್ಲ ಅಂದ್ರು ಆಸ್ಪತ್ರೆಗೆ ಗ್ಲೂಕೋಸ್ ಹಾಕಿ ಮನೆ ಬಂದು.
ಹಾಂ ಮುರಳಿ ಬರಪ್ಪ. ಇವರು ಹಲೋ ಕಂದ,
ಹಲೋ. ಓ
ನಿನಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲ, ನನ್ನೇನು ಕಾಣಕ್ಕೆ ಬರಲಿಲ್ವಲ್ಲ ನೀನು?
ಏನು ಒಳ್ಳೇದಾಗಿಲ್ಲ ಸ್ವಾಮಿ.
ಯಾಕೋ?
ಯಾಕದು ಒಳ್ಳೇದಾಯ್ತು?
ನಾನು ಎಂಥ ಅನಾರೋಗ್ಯದಲ್ಲಿ ಇರ್ಬೇಕಾದ್ರೆ ನಿಂಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲೋ ಕಂದ.
ಇದು ಮೂರು ಮಾಡಿದೆ ನಿನ್ ತಾಯಿನ ಕ್ಯಾ ನಿನ್ ಮೂಸಿಗೆ ನಾನು ತುಣ್ಣೆ ನಿಮ್ಮ ಅಮ್ಮ ಸುಳ್ಳೆ ಇವನು ಬರ್ನ್ ಬಿಡ್ತಾನಲ್ಲ ಹೂಸ. ಮೂರ್ ತಿಂಗಳೇ ಐತೆ, ಮೂರ್ ತಿಂಗಳಾಯ್ತು ಅಚ್ಚುಕಟ್ಟಾಗಿ.
ಕಂದ, ಕಂದ,
ಮತ್ತೆ ಅವನಮ್ಮ ಕಂಡಗ ತುಣ್ಣೆ.
ಯಾಕೋ ಕಂದ?
ಆ
ಅನ್ಎಜುಕೇಟೆಡ್ಡು, ಅನ್ಎಜುಕೇಟೆಡ್ ಅವರೆಲ್ಲ, ಲೋಕಜ್ಞಾನ ಇಲ್ಲ.
ಆ ಓದಿ ಓದಿಲ್ಲ ಜಾಸ್ತಿನ, ಜಾಸ್ತಿ ಓದಿಲ್ರ.
ನೀನು ಪ್ರಪಂಚ ಸುತ್ತಿದ್ಯ, ನೀನು ಹಲವಾರು ದೇಶಗಳನ್ನ ಎಲ್ಲ ನೋಡಿದ್ರು, ಒಳ್ಳೊಳ್ಳೆ ರಾಜ್ಯಗಳನ್ನ ನೋಡಿದ್ಯಾ.
ಓ ಓ
ಅದೇ ನಿನ್ನ ಇರೋ ಹುಟ್ಟೂರು ಬಿಟ್ಟು, ನಿನ್ನ ಹೆಂಡತಿಗೆ ಇರೋ ಊರು ಬಿಟ್ಟು ಎಲ್ಲನ ಕರ್ಕೊಂಡೋಗಿ, ನಿಮ್ದು ಯಾವ ಊರು?
ನಮ್ದು ಇಲ್ಲಿ ತುಮಕೂರ್ ಹತ್ರ ಒಂದ್ ಎಂಟೊಂಬತ್ತು ಕಿಲೋಮೀಟರ್ ಆಗುತ್ತೆ ಸ್ವಾಮಿ, ಬಳ್ಳಾಪುರ ಅಂತ.
ಹಾಂ, ನಿನ್ನ ಬಳ್ಳಾಪುರ ಬಿಟ್ಟು ತುಮಕೂರಿಗೆ ಕರ್ಕೊಂಡೋಗಿ ಒಂದು ಎರಡು ರೌಂಡ್ ಹೊಡ್ಸ್ಬಿಟ್ರೆ ನೀನು ತಿರ್ಗಾ ನಿನ್ನ ಹೆಂಡ್ತಿಗೆ ಮನೆಗೆ ಬರೋದು ಗೊತ್ತಾಗಲ್ಲ, ಮುಗ್ದೆ ಅಲ್ವಾ?
ಓ
ಹಲೋ.
ಹಲೋ.
ಅಲ್ಲಪ್ಪ, ನೀನ್ ಹೆಂಡ್ತಿ ಮುಗ್ದೆ ಅಲ್ವನಪ್ಪ, ಗೊತ್ತಾಗಲ್ಲ.
ಮುಗ್ದೆ ಅಲ್ಲ, ಮುಂದಗಡೆ ಅಲ್ಲೊಂಚೂರು ಉಳ್ಕಲ್ಲ ಆಯ್ತು ಅಷ್ಟೇ, ಮುಗ್ದೇನಲ್ಲ.
ಅಲ್ಲಪ್ಪ, ಮುಗ್ದೆ ಅಂದ್ರೆ ತಿಳುವಳಿಕೆ ಕಮ್ಮಿ.
ಹಾ
ತುಮಕೂರು ಸಿಟಿನ ಒಂದು ರೌಂಡ್ ಹೊಡ್ಸ್ಬಿಟ್ಟು ಊರ್ಗೆ ಹೋಗು ಅಂತ ಬಿಟ್ರೆ ಗೊತ್ತಾಗಲ್ಲ ಹೋಗಕ್ಕೆ.
ಹಾ ಹಾ ಕರೆಕ್ಟ್ ಸ್ವಾಮಿ, ಗೊತ್ತಾಗಲ್ಲ. ಬಸ್ ಸ್ಟ್ಯಾಂಡು ಆಯ್ತು, ಊರಾಯ್ತು ಗುಬ್ಬಿ, ಅಥವಾ ಬಿಕ್ಕೆಗು ಅವ್ರ ಊರು ಬಿಕ್ಕೆಗುಡ್ಡ ಅಂತ.
ಹಾಂ ಹ್ಞೂ, ತವ್ರ ಮನೆ ಬಿಡು, ಗೊತ್ತಾಗುತ್ತೆ ನನಗೆಲ್ಲ, ದೈವಶಕ್ತಿಯಿಂದ ಗೊತ್ತಾಗುತ್ತೆ. ಒಬ್ಬ ಬಾಮೈದ ಇರ್ಬೇಕಲ್ಲ.
ಹಾ ಒಬ್ರಲ್ಲ ಇಬ್ರವ್ರು ಸ್ವಾಮಿ ಬಾಮೈದ.
ಅಲ್ಲಲ್ಲ, ಅದ್ರಲ್ಲಿ ಒಬ್ಬ ಪಟಿಂಗ.
ಓ ಓ ಓ ನನ್ನ ತಾಂಡಗಲ್ಲೆಲ್ಲ ಹಾಕಿ ರಿಮೈಂಡ್ ಮಾಡ್ಸಿದ್ರು, ರಿಮೈಂಡ್.
ಹಾ, ನಾನು ಅವನ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಹಾ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಹಾ ಹಾ
ಈ ಮತ್ತಿದು ಇವು ಅದೇ ಹಿಂಗೆ ಸರ್ಕಾರಗಳು ಹಿಂಗೆಲ್ಲ ಆಗ್ತಾವಲ್ಲ ಹೇಳಿದ್ ಒಳ್ಳೆ ದೊಡ್ಡ ಇದಾಗುತ್ತಲ್ಲ ಸ್ವಾಮಿ, ಸುದ್ದಿ ಆಗುತ್ತೆ
ನೋಡಪ್ಪ, ನನಗೆ ಅವ ಬಡವ್ರಿಗೆ ನಾಲ್ಕು ಜನಕ್ಕೆ ಅನ್ನ ದಾರಿ ತೋರಿಸ್ಬೇಕೆ ಹೊರ್ತು ನನ್ಗೆ ಅವ್ರ ಬಗ್ಗೆ, ನಮ್ಗೆ ಅವ್ರಿಗೆ ಒಳ್ಳೇದು ಮಾಡಿ ನಾವೇನು ಮಾಡೋಕ್ಕಾಗತ್ತೆ? ನಮಗೆ ನಮ್ಗೆ ಅಂಥದ್ದೆಲ್ಲ ಬೇಕಿರೋದು.
ಗುರುಗಳೇ.
ನೋಡಿ. ಇಲ್ಲಿ ಇದ್ರಾಗ ಇದ್ರಾಗ ನೋಡಿ ಸ್ವಾಮಿ, ನಾವು ಇಷ್ಟೆಲ್ಲ ಇದು ಮಾಡ್ತಾ ಇದ್ವಿ. ಟಿ ಜಿ ದೇವೇಗೌಡ ಇವರೆಲ್ಲನ ನ್ಯೂಸ್ ಕನ್ನಡದಾಗ ಡ್ಯಾನ್ಸ್ ಮಾಡ್ತಾವ್ರೆ ಕತ್ತಿ ಹಿಡ್ಕೊಂಡು.
ಹ್ಮ್.
ಸ್ವಾಮಿ, ನೀವು ಸೊಗಡು ಶಿವಣ್ಣನ ಮನೆಗೆ ಹೋಗಿ ಆ ತೋಟದಾಗ ಇರಂಗೆ ಮಾಡಿರಿ. ನಮ್ಮ ತೋಟಕ್ಕೆ ಬನ್ನಿ ಗುರುಗಳೇ ಅಂತ ಅಂದ್ರೆ ಗುರುಗಳೇ ನೀವು ಬರ್ತಿಲ್ವಲ್ಲ ಗುರುಗಳೇ, ಎಷ್ಟು ಕೊಡ್ಬೇಕು ಹೇಳಿ ಗುರುಗಳೇ? ಶಿವ ಸೊಗಡು ಶಿವಣ್ಣ ನಿಮಗೆ ಕಾರ್ ಕೊಟ್ಟ ಅಂತ ಅಂದು ನೀವು ಅಲ್ಲೆಲ್ಲ ಹೋಗ್ತೀರ, ನಮ್ಮನ್ನು ಬಡವ್ರನ್ನ ಕೈ ಹಿಡೀರಿ ಸ್ವಾಮಿ.
ಇಲ್ಲಪ್ಪ, ಎಲ್ಲ ಭಕ್ತಾದಿಗಳು ಬೇಕು ನಮಗೆ.
ಸ್ವಾಮಿ ಸ್ವಾಮಿ ಇಲ್ಲಿ ಇವಾಗ ಅವ್ರು ಮಾತಾಡಿದ್ರಲ್ಲ, ಅವ್ರು ಯಾವ ತಾಲೂಕಿನವ್ರು ಹಂಗಂತ ಕೇಳಿ.
ಹಾ.
ಇವರು ಸೊಗಡು ಶಿವಣ್ಣ ಅಂತ ನಮ್ಮ ತುಮಕೂರು ಗ್ರಾ ಅದು ಟೌನ್ ಆಗಿ ಒಬ್ರು ಮಾಜಿ ಎಮ್ ಎಲ್ ಎ ಅಂತ ಇದ್ರು.
ಇಲ್ಲ ಇಲ್ಲ, ಆ ಥರ ಅಲ್ಲ, ಅವರು ಬೆಂಗಳೂರು ಹತ್ರ ಆನೇಕಲ್. ಅಲ್ಲಿ ಅಲ್ಲಿ
ನಾನು ಸೊಗಡು ಸೊಗಡು ಶಿವ
ಒಂದ್ ಸ್ವಲ್ಪ ಏನೋ ಕೇಳಿಸ್ತಿಲ್ಲ, ಟವರ್ ಇರುತ್ತೆ ಬಂದು ಮಾತಾಡಪ್ಪ. ಹಾ,
ಆಚೆಗಡೆ ಮಳಿತೈತೆ
ಅಲ್ಲ, ಟವರ್ ಇರತ್ತ ಬಂದು ಮಾತಾಡಪ್ಪ ನರಸಿಂಹರಾಜು.
ಟವರ್ ಒಂದು ನೆಲ್ಲು ಹೋಗೋದು ಇಷ್ಟ ಚಿಕ್ಕ ಮನೆ ಸ್ವಾಮಿ, ಆಚೆಗಡೆ ಮಳಿತೈತೆ.
ಇನ್ನ ನಿನ್ನ ಕರೆಕ್ಟಾಗಿ ನಲ್ವತ್ತೆಂಟು ದಿವಸದಲ್ಲಿ ನಿನ್ನ ಮನೆ ಆಗಂಗೆ ನಾನು ಮಾಡ್ಕೊಡ್ತೀನಿ.
ಆಯ್ತು ಸ್ವಾಮಿ, ಒಳ್ಳೇದು.
ನಿನ್ಗ ಅವ್ರವ್ರ ಅವ್ರವ್ರ ಭಕ್ತಾದಿಗಳು, ಆ ಒಬ್ರು ನಾನು ಟೈಲ್ಸ್ ಕೊಡಿಸ್ತೀನಿ, ಒಬ್ರು ಮಣ್ಣು ಕೊಡಿಸ್ತೀನಿ, ಒಬ್ರು ಸಿಮೆಂಟ್ ಕೊಡಿಸ್ತೀನಿ ಅಂತ ಅವರೇ ಹೇಳ್ಬೇಕು ನಿನಗೆ.
ಹ್ಞೂ ಆಯ್ತು ಸ್ವಾಮಿ,
ನಿನ್ನ ಬಾಮೈದಿರು ಮಾವದಿರು ಅವರು ಅಣ್ಣ ತಮ್ಮದಿರು ಎಲ್ಲ ಸಹಾಯ ಮಾಡಬೇಕು.
ಆಯ್ತು ಸ್ವಾಮಿ.
ಹೂವಿನ ಸರ ಎತ್ತದಂಗೆ ಎತ್ತುತ್ತೀನಿ, ನಿನ್ನ ಕಷ್ಟ ಎಲ್ಲ ಮುಗ್ದೋಗ್ಬೇಕು.
ಇದು ಇದೇನೋ ಇದೇನಕ ಒಂದು ಕೈ ಹಾಕಿದ್ವಿ ಆಗ್ತದೆ ಸ್ವಾಮಿ. ಇದು
ಏನ್ಕಪ್ಪ?
ಇದೇನೋ ಇದು ಇನ್ಕಮ್ ಟ್ಯಾಕ್ಸ್ನಾಗೆ ಅದೇನೋ ದುಡ್ಡು ಕಟ್ಬಿಟ್ಟೆಲ್ಲ ನಮ್ಮ ಹೆಸರಂತೆ ಮಾಡಿಸ್ಕೊಂಡ್ರೆ ಇದು ಗೌರ್ಮೆಂಟ್ನಿಂದ ಲೋನ್ ಕೊಡ್ತಾರೆ, ನಾ ತಿಂಗಳಿಗೆ ನಾಲ್ಕು ಸಾವಿರ ಕಟ್ಟಂಗೆ ಹತ್ತು ಲಕ್ಷ ಕೊಡ್ತಾರೆ. ಅದೇ ನೀ ಸುಳ್ಳ ದಿಟ್ಟೋನ?
ಅದೆಲ್ಲ ಸರ್ಕಾರದ ಬಗ್ಗೆ ನಮಗೆ ಗೊತ್ತಿಲ್ಲ, ನಮ್ಗೆ ಅದು ಬಂದಿಲ್ಲ.
ಓ
ಅದನ್ನೆಲ್ಲ ಅದನ್ನ ಕೇಳೋ ಪ್ರಶ್ನೆ ನೀನು ನನಗೆ.
ಅಲ್ಲ, ಒಳ್ಳೇದಾಗತ್ರ ಅಂತ ಯಾರು ಬಂಡವಾಳ ಯಾಕೆ ಹಾಕ್ತೀಯಾ, ಲೋನ್ ತಗೊಂಡು ಕಟ್ಸು ಅಂತ ಅಂದ್ರು. ಅದಕ್ಕೆ ಸ್ವಾಮಿ ಕೇಳಿದೆ.
ಅದನ್ನು ನೀನು I T returns ಮಾಡಬೇಕಪ್ಪ, I T returns ಮಾಡಬೇಕು. ಅದೆಲ್ಲ ದುಡ್ಡು ಕಟ್ಟಿದಂತ ಟ್ಯಾಕ್ಸ್ ಕಟ್ಬೇಕು ನೀನು ಅಂತ ಇರೋ ದುಡ್ಡುಗದಕ್ಕೆ ಅದೆಲ್ಲ ಮಾಡಿಸಿದ್ರೆ.
ಹದಿನ ಹದಿನಾರು ಸಾವಿರ ರೂಪಾಯಿ ಕೇಳಿದಾರೆ ಸ್ವಾಮಿ.
ಹ್ಞೂ, ಅದಿರಲಿ.
ಹೌದು ಸ್ವಾಮಿ.
ಈಗ
ಅಲ್ಲ, ನಿಮಗೆ ನಿಮಗೆ ತಿಳಿಸಿರ ಅದ್ರಾಗ ಏನ್ ದಾರಿ ಕೊಡ್ತೀರೇನೋ ಅಂತ ಸ್ವಾಮಿ.
ಈಗ ನಿಮ್ಮ ಮನೆ ಹಿಂದಕ್ಕೆ ಬರೀ ನೀರೇ ಕಾಣಿಸ್ತಾ ಇದೆಯಲ್ಲ, ಕೆರೆ ಇದೆಯಾ ನಿಮ್ಮ ಮನೆ ಹಿಂದ್ಗಡೆ?
ನಮಗೇನ ಹಾ ಮನೆ ಹಿಂದ್ಗಡೆ ಇಲ್ರ, ಸ್ವಲ್ಪ ದೂರದಲ್ಲಿ ಒಂಚೂರು ಅಲ್ಲಿ ಶನಿಮಹಾತ್ಮ ದೇವಸ್ಥಾನ ಅಂತ ಐತೆ ನಮ್ಮೂರು ಸೆಂಟ್ರಲ್ಲಿ.
ಸ್ವಲ್ಪ ದೂರದಲ್ಲಿ
ಅದ್ರ ಹಿಂಭಾಗ ಒಂದ್ ಸ್ಕೂಲ್ ಐತೆ, ಸ್ಕೂಲ್ ಪಕ್ಕದಾಗೆ ಕೆರೆ ತುಂಬೆ ಸ್ವಾಮಿ, ಇದು ಚಾನಲ್ ನೀರ್ ಬಂದು
ನಿಮ್ಮ ಮನೆ ಹಿಂದ್ಗಡೆ ಕೆರೆ ಐತೋ ಇಲ್ವೋ ಅದನ್ನ ಹೇಳು.
ಐ ಐತೆ ಸ್ವಾಮಿ.
ಮತ್ತೀಗ ಅದು ಅದನ್ನ ಹೇಳ್ಬೇಕು. ನಿಮ್ ನಿಮ್ದು ನೀರೇ ಕಾಣಿಸ್ತಾ ಐತೆ ನನಗೆ ಬರೀ.
ಹ್ಞೂ
ಅದಕ್ಕೆ ರೋಡ್ ಪಕ್ಕದಲ್ಲಿ ನಿಮ್ಮ ಮನೆ ಇರೋದು ಅಲ್ವಾ?
ಹ್ಞೂ ಸ್ವಾಮಿ.
ಹ್ಮ್. ಆಮೇಲೆ ಮನೆ ಹತ್ರ ಒಂದು ದೊಡ್ಡ ವೃಕ್ಷ ಐತೆ.
ವೃಕ್ಷ
ವೃಕ್ಷ ಅಂದ್ರೆ ಮರ.
ಟೂ ವೀಲರ್ ಗಾಡಿ ಐತೆ, ಟೂ ವೀಲರ್ ವೃಕ್ಷ, ಆಟೋ ಆಟೋ ರಿಕ್ಷಾ ಇಲ್ಲ, ಆಟೋ ರಿಕ್ಷಾ ಇಲ್ಲ.
ನಿಮ್ಮ ಮನೆ ಅಕ್ಕಪಕ್ಕದ ಆಟೋ ರಿಕ್ಷಾ ಅಲ್ಲ, ಮರ ಮರ ದೊಡ್ಡ ಮರ.
ಹ್ಮ್
ವೃಕ್ಷ ಅಂದ್ರೆ ಮರ ಅಂತ.
ನಾನು ಆಟೋ ರಿಕ್ಷಾ ಅಂತ ಅಂತಿದ್ದೆ ನಾನು. ಟೂ ವೀಲರ್ ಐತೆ,
ಆ ಹಲೋ,
ಹಳ್ಳಿ ಮರ ಹಳ್ಳಿ ಮರ ಐತೆ.
ಹ್ಞೂ, ಅದನ್ನೇ ಹೇಳ್ತಾ ಇರೋದು ನಾನು.
ಆಯ್ತು ಸ್ವಾಮಿ.
ನಿನ್ನ ಮಗ ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಲ್ಲ,
ಟೆಂಪ್ರವರಿ ಹೋಗ್ತಾವ್ರ ಸ್ವಾಮಿ. ಇದು ಇದು ಅಂತ ಎಚ್ ಎಲ್
ಗೌರ್ಮೆಂಟ್ ಕೆಲ್ಸಕ್ಕೆ ಸಿಗಂಗೆ ಮಾಡ್ಕೊಡ್ಲಾ?
ಮಾಡ್ಕೊಡಿ ಸ್ವಾಮಿ.
ಮಗಳು ಗಂಡು ನೋಡ್ತಿದ್ಯಾ?
ಗಂಡೆ ನೋಡ್ತಾ ಇಲ್ಲ ಈ ಸಲ, ಒಂದು ಅಂತ ಅದು ಪಾಸ್ ಮಾಡಿಬಿಡ್ಲಿ ಅಂತ ಅಂತ ಆಮೇಲೆ ಯಾವ್ದನ ಏರ್ ಆಫೀಸರ್ ಬಂತು, ನಾವು ಕ್ಯಾಟಗರಿ ಕಮ್ಮಿ ಕ್ಯಾಟಗರಿ ಬರ್ತೀವಿ ಸ್ವಾಮಿ, ಹಂಗಾಗಿ ಯಾವ್ದನ ಒಂದು ಒಳ್ಳೆ.
ಜಾತಿ ಜಾತಿ ಮುಖ್ಯ ಅಲ್ಲಪ್ಪ, ಗುಣ ಮುಖ್ಯ ಅಲ್ವಾ?
ಆಯ್ತು ಸ್ವಾಮಿ.
ಮಗಳಿಗೆ ಮಗನ್ಗೆ ಗೌರ್ಮೆಂಟ್ ಕೆಲಸ ಸಿಗಂಗೆ ಮಾಡ್ಕೊಡ್ತೀನಿ.
ಬರ್ತೀವಿ ಸ್ವಾಮಿ, ನೀವು ಜಾಗಕ್ಕೆ ಬರ್ತೀವಿ.
ಅಲ್ಲ, ಮಗನ್ ಗೌರ್ಮೆಂಟ್ ಕೆಲಸ ಸಿಗಂಗೆ ಮಾಡ್ಕೊಡ್ತೀನಿ, ಮಗಳಿಗೆ ಒಳ್ಳೆ ವರ ಬರಂಗೆ ಮಾಡ್ಕೊಡ್ತೀನಿ.
ಆಯ್ತು ಸ್ವಾಮಿ.
ನೀನು ಮಗಳಿಗೆ
ಹಾ
ಗಂಡು ಹುಡ್ಕು ಅಂದ್ರೆ ನೀನೇ ಹೆಣ್ಣು ಹುಡಿಕೊಂಡು ಓಡಾಡ್ತೀಯಲ್ಲ, ನೀನು ಸರಿ ಇಲ್ಲ, ನೀನು ಚಂಗ್ಲು ನೀನು.
ಆಯ್ತು ಸ್ವಾಮಿ, ಬೆಳಗ್ಗೆ ಮಾಡಿದ್ರೆ ಒಳ್ಳೇದು.
ಹಾ
ಹಾಂ ಸ್ವಾಮಿ,
ಹಾ
ಒಳ್ಳೇದು ಒಳ್ಳೇದು. ಬೆಳಗ್ಗೆ ಮಾಡಿ ಸ್ವಾಮಿ.
ಅಲ್ಲ, ಟವರ್ ಇರತ್ತ ಮಾತಾಡಪ್ಪ, ಒಂದೇ ಒಂದು ನಿಮಿಷ ಆಗೋಯ್ತು. ಇಲ್ಲ ಪ್ರಯೋಗ ಮಾಡ್ಲಾ ನಿನ್?
ಮಳೆ ಬರ್ತೈತೆ ಸ್ವಾಮಿ, ಮಳೆ ಬರ್ತೈತೆ.
ಹಾ, ಟವರ್ ಇರುತ್ತ ಬಂದು ಮಾತಾಡು.
ಹಾ ಕೇಳಿಸ್ತಾ ಐತೆ ಸ್ವಾಮಿ.
ಹ್ಞೂ, ಕೇಳಿಸ್ತೈತೆ.
ಹಾ
ಹ್ಮ್. ಆಮೇಲೆ ಈಗ ಅವೆಲ್ಲ ಬಿಡು, ಜೀವನದಲ್ಲಿ ಮುಂದೆ ಬರ್ತೀಯ.
ಹಾ
ನೀನ್ ಏನ್ ಏನ್ ಕೊಡ್ತೀಯ ನಂಗೆ ಜೀವನದಲ್ಲಿ ಎಲ್ಲ ಒಳ್ಳೇದ್ ಮಾಡ್ಕೊಟ್ರೆ?
ಸ್ವಾಮಿ ಒಂದ್ ಗಂಟೆ ಮಾಡಿಸ್ಕೊಡ್ತೀನಿ.
ಎಲ್ಲಿಗೆ?
ಆ ತಾಯಿ ದೇವಸ್ಥಾನದ ಶೃಂಗೇರಿ ದೇವಸ್ಥಾನದ ಎದುರುಗಡೆ ಒಂದು ಒಂಚೂರು ಕಾಂಕ್ರೀಟ್ ಹಾಕ್ಸ್ಬಿಟ್ಟು ಅಡಿಗೆ ಒಂದು ಆಂಗಲ್ ಹಾಕ್ಸ್ಬಿಟ್ಟು ಕಂಬಿದ ಒಂದು ಪೈಪ.
ಆಯ್ತು, ನಿನ್ ಭಕ್ತಿಯಿಂದ ಐದು ರೂಪಾಯಿ ಕೆಲಸ ಮಾಡ್ಕೊಡು, ನಾವೇನ್ ಇಷ್ಟೇದು ಅಂತ ಕೇಳಲ್ಲ, ಆಯ್ತಾ?
ಹಾ ಆಯ್ತು ಸ್ವಾಮಿ, ಆಯ್ತು.
ಆ ಆಯ್ತಾ, ಅವೆಲ್ಲ ಮಾಡಿಸ್ಕೊಡು ನಿಂಗೆಲ್ಲ ಒಳ್ಳೇದಾದ ಮೇಲೆ.
ಓ ಓ
ಈಗ ಮಗಳು ಏನಾದ್ಲು ಸುಮ್ಮನೆ ಆದ್ಲಾ ಇನ್ನೇನಂತೆ ನಿನ್ ಮಗಳು? ನಿನ್ ಮಗಳು ಅಂದ್ರೆ ನಿನ್ ಹೆಂಡತಿ.
ನನ್ನ ಹೆಂಡತಿರು ಅಂತಂದ್ರೆ ಆಗ ಆ ಕಡೆಗೆ ಹೋಗಿ ಆ ಕಡೆಗೆ ಹೋಗಿ ಅವ್ರ ಸ್ವಾಮಿ ಎಲ್ಲ ಒಂದ ಎಲ್ಲ ರೂಮ್ ಆ ಕಡೆಗೆ ಬಾತ್ರೂಮ್ ಕಡೆಗೆ.
ಬಾತ್ರೂಮ್ಗ ನೀನು ಆಮೇಲೆ ಈ ಬೇರೆ ಚಂಗ್ಲು ಕೆಲಸ ಎಲ್ಲ ಬಿಟ್ಬಿಡ್ಬೇಕು, ಹೆಣ್ಮಕ್ಳು ಬೇರೆ ಸವಾಸ ಎಲ್ಲ ಮಾಡ್ತೀಯಲ್ಲ.
ಹ್ಮ್ ನಮಸ್ಕಾರ, ಇದು ಬೆಳಗ್ಗೆ ಮಾಡಿ ಸ್ವಾಮಿ, ಆಯ್ತು.
ಆ ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡು ಇನ್ನೂ ಒಂದು ಆರು ಮಕ್ಕಳು ಮಾಡಿ, ಆ ಛತ್ರದಲ್ಲಿ ಮದುವೆ ಆಗ್ತೀವಿ, ನೀವು ಕ್ಲೀನಾಗಿ ಬಂದು ಶಾಸ್ತ್ರ ಎಲ್ಲ ಮಾಡಬೇಕು, ಅಡುಗೆ ಮಾಡಿಸ್ಬೇಕು, ಚಪ್ರ ಹಾಕ್ಸ್ಬೇಕು, ಆಮೇಲೆ ದಾರೆ ಮಾಡಿಸ್ಬೇಕು, ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ನೀವೇ ನೋಡ್ಕೊಬೇಕು, ಕಾಯಿ ನೀರು ನಡಿ ಚಪ್ರ ಬೋಲ್ಡು ಅವೆಲ್ಲ ನೀವೇ ನೋಡ್ಕೊಬೇಕು.
ಓಯ್, ಯಾವನ್ಗನ ಇವನ್ಗೆ ಕೂಲಿ ಕೊಟ್ಟು ಮಾಡ್ತೇನೆ, ನಾನು ಚಾಟಕ್ ಮಾಡೋಣ ಯಾವನ ಮದುವೆ ಚೈತನ ನನಗೆ ತೊಲ್ಟಿಗಂತೇನೆ ನೀನು ಮಾಡ್ಕೊ ನಾನು ಬರಲ್ಲ.
ಯೋ ನೀನ್ ಫಸ್ಟ್
ಅದೇನ್ ಮಾಡ್ಕೊಂತೀರ ಮಾಡ್ಕೊ, ಅದೇನ್ ಮಾಡ್ಕೊಂತೀರ ಮಾಡ್ಕೊ.
ಆ
ಅದ್ ನೀವೆಲ್ಲ ಬೆಂಕಿ ಅನ್ನೋದಕ್ಕೆ ನಾನು ಬಂದು ಎಲ್ಲ ಶಾಸ್ತ್ರ ಮಾಡ್ಕೊಡ್ಬೇಕ ನಿಮ್ಮ ಅದೇ ನನಗೆ ನನಗೇನು ಬಿ ಪಿ ರೈಸ್ ಮಾಡಿ ನಾನು ಅದೇ ನಾನು
ಬಾರಯ್ಯ ಫಸ್ಟ್. ಯೋ ಫಸ್ಟ್ ಯೋ ಅವ್ರು ನಿಮ್ಮ ಎಣ್ಣೆ ಹೆಂಡ್ತಿ ಅಲ್ವನೆಯ?
ಅದಕ್ಕೆ ಎಣ್ಣೆ ಹೆಂಡತಿ ಅವನನ್ನ ಬೇರೆ ಮದುವೆ ಮಾಡಿ ಚೈತನ ಮದುವೆ ಮಾಡ್ಕೊಡೋಣ ನಿಮ್ಮ ಅದೇ ನನಗೆ.
ಏ ನೀ ಏನಂತ ಇವ್ರು ಅವ್ರು ನಮ್ಮ ಅಣ್ಣ ಆಗ್ಬೇಕು ಇವ್ರು. ಹಲೋ ಅಣ್ಣ,
ಹಲೋ,
ಎಲ್ಲಿದ್ದೀಣ?
ನಾನೀಗ ಭುವನಹಳ್ಳಿ ಬ್ಯಾಂಕು.
ತಡೆಯಣ ಒಂದ್ ನಿಮಿಷ, ಗಾಡಿ ಸೈಡಿಗೆ ನಿಲ್ಸು,
ಹಾ
ಗಾಡಿ ಸೈಡಿಗೆ ನಿಲ್ಸೋಣ.
ಸರಿ, ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ ತಗೊಳ್ಳಿ,
ಹಲೋ
ನಿಲ್ಲಿಸ್ತೀನಿ
ಆಯ ನಿಲ್ಸು,
ನಿಲ್ಲಿಸಿ.
ನಿಲ್ಲಿಸ್ರಾ?
ಹ್ಞೂ
ನೋಡೋಣ, ನಾನ್ ಮನೋಜ್ ಮಾತಾಡ್ತಾ ಇರೋದು. ಹಲೋ
ಹಲೋ ಸ್ವಾಮಿ, ಬಂದ್ ಸ್ವಾಮಿ ಕರೆನ್ಸಿನೇ ಬಂದಿಲ್ಲ ಸ್ವಾಮಿ, ಬೆಳಿಗ್ಗೆ ಕೊಟ್ಟೋದು ಕಾಸು.
ಯೋ ಕೇಳ್ಸಲ್ವ ನೀ? ಯೋ
ಹಲೋ,
ಏ ಮಾತಾಡ, ಇಲ್ಲಿ ನಿನ್ನ ಹತ್ರ ಮಾತಾಡ್ತಾ ನೀನ್ ಕರೆನ್ಸಿಂಗ್ ನನ್ನ ಎಕಡ ಸಿಗಾಕ ಇಲ್ಲಿ ಜೀವನದ ಬಗ್ಗೆ ಮಾತಾಡ್ತಾ ಇದೀವಿ. ಹಲೋ
ಏ ಹೇಳಿ.
ನಾನ್ ಮನೋಜ್ ಮಾತಾಡ್ತಾ ಇರೋದು.
ಮಾಸು
ಆ
ಮಾಸ
ಮನೋಜ್,
ಮನೋಜ್ ಮನೋಜ್
ಈಗ ಜೀವನದ ಬಗ್ಗೆ ಮಾತಾಡ್ತಾ ಇರೋದು. ಲಲ್ಲಿಯರ್ನ ನಿಮ್ ಮೊದ್ಲು ಮದ್ವೆ ಆಗಿದ್ರ ಇಲ್ವೋ?
ಓಯ್ ಇವ್ರೆ, ನನಗೆ ಏನ ನನಗೆ ಕೆಟ್ಟ ಮಾತು ಬಂದ್ಬಿಟ್ರೆ ನಿನ್ ಬಾಯಿಗೆ.
ಸಾರ್ ಕೆಟ್ಟ ಪದಗಳನ್ನ ಸಾರ್ ದಯವಿಟ್ಟು ಕೆಟ್ಟ ಪದಗಳನ್ನ ಮಾತಾಡ್ಬೇಡ್ರಿ, ಗೊತ್ತಾಯ್ತಾ?
ಹಾ
ನೀವು ಯಾವ್ದಕ್ಕೂ ಕ್ಲಿಯರ್ ಆಗಿ ಮಾತಾಡಿ, ಕ್ಲಿಯರ್ ಇವತ್ತು ಆಗ್ಬಿಡ್ಬೇಕು. ಇವತ್ತೇನ್ ಗೊತ್ತಾ, ಇವ್ರು ಏನ್ ಹೇಳಿದಾರೆ ಗೊತ್ತಾ ಲಲ್ಲಿ ಅವರು, ಮುಂಚೆ ಬಂದು ನಂಗೆ ಮದುವೆ ಆಗಿ ಕುಡ್ದು ಬಂದು ಮಕ್ಕಳು ಮಾಡಿ ನನ್ನ ಬಿಟ್ಟು ಹೊರಟೋಗ್ಬಿಟ್ರು. ನನ್ನ ಜೀವನ ಮಾಡಕ್ ಈಗ ಆಗ್ತಾ ಇಲ್ಲ. ಹಲೋ, ಜೀವನ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರು.
ಹಾ ಹಾ
ನಾನು ನಮ್ಮ ಫ್ರೆಂಡು ಇಬ್ರು ಬಾಳ್ ಕೊಡಕ್ ಒಪ್ಕೊಂಡಿದೀವಿ, ಇಬ್ರು ಮದುವೆ ಆಗ್ತಾ ಇದೀವಿ ಲಲ್ಲಿ ಅವ್ರನ್ನ.
ಮದ್ವೆ ಇಬ್ರು ಮದ್ವೆ ಆಗ್ರಿ ಬೇಕಾದ್ರೆ, ಅವ್ರು ಅವ್ನು ಮದ್ವೆ ಆಗ್ರಿ, ಅದನ್ನ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ.
ರೇ, ನೀವು ಮೊದಲನೇ ಯಜಮಾನ್ರಂತಲ್ರಿ ಅವ್ರಿಗೆ?
ಇಲ್ಲ ಸರ್, ನಾವು ಮೊದಲನೇ ಯಜಮಾನ್ರು ಇಲ್ಲ, ಎರಡನೇ ಯಜಮಾನ್ರು ಇಲ್ಲ, ಯಾರು ಅವ್ರನ್ನ ನೋಡೇ ಇಲ್ಲ ಸರ್.
ರೇ, ಮತ್ತೆ ನಿಮ್ ಮಗು ನಿಮ್ಮಂಗೆ ಐತಲ್ರಿ. ನೀವೇ ನೀವು ಬಿ ಎನ್ ನರಸಿಂಹರಾಜು ಲೇಟ್ ನರಸಿಯಪ್ಪ ಬಳ್ಳಾಪುರ ಅಲ್ವನಪ್ಪ?
ಹಾ.
ಹ್ಞೂ, ಮಗು ನಿಮ್ಮ ಹೆಸರು ಹೇಳ್ತಾ ಇತ್ತಲ್ಲ ಎಲ್ಲ.
ನಿಮ್ಮ ಮಗಿಗೂ ಹೇಳ್ಕೊಡ್ರಿ ಹೆಸರ ಹೇಳ್ಕೊಡ್ರಿ.
ರೇ, ನೀವು ಆ ಥರ ಮಿಂಡ್ರು ಗುಡಿದ ಅವತಾರಗಳು ಆಡಕ್ ಹೋಗ್ಬೇಡ ಈಗ.
ಹ್ಮ್ ನನ್ ಚಾಟ್ಗಾರ ಆಗೋ ನಮ್ಗೇನ್ ಗಾಡಿ ಏನು ಪ್ರಯೋಜನ ಐತೆ ಅದರಿಂದ? ಹಿಂಗ್ ಮಾಡಿದ್ರೆ ಹ್ಞೂ ಸ್ವಾಮಿ ತಪ್ಪಾಯ್ತು ಏನೋ ಏನೋ ಅವಾಗ ಹಠಾಚೂರಿ ಆಗೋಯ್ತು, ನಾವ್ ಇವಾಗ ಬಾಳ್ ಕೊಡ್ತೀವಿ, ಮದ್ವೆ ಏನೋ ಮಾಡ್ಕೊಂತೀವಿ ಅಂತ.
ಈ
ಅವಳು ಅವಳು ತುಲ್ಲಿ ಯಾರು ಹೇಳ್ತಾವಲ್ಲ ಮಾಡ್ಕೊಂಡ್ರೆ ದುಡ್ಡೆಲ್ಲ ಉಸು ಮಾಡ್ಕೊಡು, ಅರ್ಧ ಬರ್ಧ ಕೊಟ್ಟವ್ರೆ ಅಂತ ಅವ್ರ ಮನಸ್ಸು ಅಪ್ಪ ಅಮ್ಮ ಮಾತಾಡೋ ಮಾತಾ ಸರ್ ಅದು.
ಈಗ ಹೋಗ್ಲಿ ಬಿಡಿ ಸರ್, ಬೇಜಾರು ಮಾಡ್ಕೊಂಬೇಡ್ರಿ.
ನಮ್ಗೆ ತಲೆ ಕೆಡಸ್ಬೇಡ್ರಿ, ನಾವೆಲ್ಲ ಹೊರಟಿದೀವಿ. ಹಾ
ಆಯ್ತಪ್ಪ, ತಲೆ ಕೆಡ್ಸಲ್ಲ. ಈಗ ಒಂದೊಂದೇನು ಮಾತು ಹೇಳ್ತೀನಿ ಕೇಳಿ ಸರ್.
ಹಾ
ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀವಿ ತಾನೇ ಮರ್ಯಾದೆಯಿಂದ.
ಏನು ಇದ್ರಾಗ ರೆಸ್ಪೆಕ್ಟ್ ಏನು ರೆಸ್ಪೆಕ್ಟ್ ಏನೈತಿ ಇದ್ರಾಗ?
ಅಲ್ಲ ರೇ, ನಾನು ನಿಮಗೆ ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ತಾನೇ.
ಹಾ
ಅದಕ್ಕೆ ನಾನು ಹೇಳ್ತೀನಿ ಗೊತ್ತಾ, ಈಗ
ಹಾ
ಲಲ್ಲಿ ಅವ್ರಿಗೆ ಮದುವೆ ಆಗಿದ್ದು ಆಯ್ತು, ನೀವು ಒಂದು ಮಗು ಮಾಡಿದ್ದು ಆಯ್ತು, ಬಿಟ್ಟು ಬಂದಿದ್ದು ಆಯ್ತು.
ನೀವು ಏನು ಅಂತ ಅದರಿಂದ ನಮ್ಗೇನು ನಿಮ್ಗೇನ್ ಪ್ರಯೋಜನ ಅದರಿಂದ?
ರೇ, ನಾನು ನಮ್ಮ ಫ್ರೆಂಡ್ ಇಬ್ರು ಮದುವೆ ಆಗ್ತಿದ್ವಿ ಕಣ್ರಿ ಲಲ್ಲಿನ.
ಹ್ಮ್
ಇಬ್ರು ಬಾಳ್ ಕೊಡ್ತಾ ಇದೀವಿ.
ಹಾ ಒಂದು ಫೋನ್ ಹಾಕಿ ಕೊಡ್ತೀರಿ?
ನೀವೇ ಎಲ್ಲಾನ ದೇವಸ್ಥಾನದ ಕರ್ ಆ
ಹಲೋ, ಫೋನ್ ಇಲ್ಲ ನನಗೆ.
ಹಲೋ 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 ರೇ ಸ್ವಾಮಿ, ನೀನ್ ಮಿಂಡ್ರು ಗುಡಿದ ಅವತಾರಗಳು ಆಡಕ್ ಹೋಗ್ಬೇಡ, ಅಲ್ಲಿ ಇಲ್ಲಿ ಮಾತಾಡ್ಬೇಕು ಫೋನಾಗೆ.
ಹಲೋ ಹಾ
ಹಾ
ಹಲೋ ಹೇಳಿ.
ಹಲೋ, ಈಗ ಯಾವ್ದನ್ನ ದೇವಸ್ಥಾನದಾಗೆ ನೀನೇ ನಿಮ್ಮ ಹೆಂಡತಿಯವ್ರನ್ನ ನಮ್ಗೆ ಮದುವೆ ಮಾಡ್ಕೊಡ್ಬೇಕು ಲಲ್ಲಿಯವ್ರನ್ನ. ನಾವಿಬ್ರು ಸೇರಿ ನಾವಿಬ್ರು ಸೇರಿ ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡು ಇನ್ನೂ ಒಂದು ಆರು ಮಕ್ಕಳು ಮಾಡಿ ಆ ಛತ್ರದಲ್ಲಿ ಮದುವೆ ಆಗ್ತೀವಿ.
ಲಲ್ಲಿ ಅವ್ರನ್ನ ನಾವು ಮದುವೆ ಮಾಡ್ಕೊಡ್ಬೇಕಾ?
ನೀವು ಕ್ಲೀನಾಗಿ ಬಂದು ಶಾಸ್ತ್ರ ಎಲ್ಲ ಮಾಡಬೇಕು, ಅಡುಗೆ ಮಾಡಿಸ್ಬೇಕು, ಚಪ್ರ ಹಾಕ್ಸ್ಬೇಕು, ಆಮೇಲೆ ದಾರೆ ಮಾಡಿಸ್ಬೇಕು, ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ನೀವೇ ನೋಡ್ಕೊಬೇಕು. ಕಾಯಿ ನೀರು ನಡಿ ಚಪ್ರ ಬೋಲ್ಡು ಅವೆಲ್ಲ ನೀವೇ ನೋಡ್ಕೊಬೇಕು.
ಓಯ್, ಯಾವನ್ಗನ ಇವನ್ಗೆ ಕೂಲಿ ಕೊಟ್ಟು ಮಾಡ್ತೇನೆ ನಾನು, ಚಾಟಕ್ ಮಾಡೋಣ ಯಾವನ ಮದುವೆ ಸೈಕಣ ನನಗೆ ತೊಲ್ಟಿಗಂತ ನೀನು ಮಾಡ್ಕೊ, ನಾನು ಬರಲ್ಲ.
ಯೋ ನೀನ್ ಫಸ್ಟ್
ಅದೇನ್ ಮಾಡ್ಕೊಂತೀರ ಮಾಡ್ಕೊ, ಅದೇನ್ ಮಾಡ್ಕೊಂತೀರ ಮಾಡ್ಕೊ.
ಆ
ಅದ್ ನೀವೆಲ್ಲ ಬೆಂಕಿ ಅನ್ನೋದಕ್ಕೆ ನಾನು ಬಂದು ಎಲ್ಲ ಶಾಸ್ತ್ರ ಮಾಡ್ಕೊಡ್ಬೇಕಾ ನಿಮ್ ಅದೇ ನನಗೆ.
ಬಾರಯ್ಯ ಫಸ್ಟ್. ಯೋ ಫಸ್ಟ್ ಯೋ, ಅವ್ರು ನಿಮ್ಮ ಎಳ್ಳೆ ಹೆಂಡ್ತಿ ಅಲ್ವನೆಯ?
ನನಗೇನು ಬಿ ಪಿ ರೈಸ್ ಮಾಡಿ ನಾನು ಅದೇ ನಾನು ಅದಕ್ಕೆ ಎಣ್ಣೆ ಹೆಂಡತಿ ಅವನನ್ನ ಬೇರೆ ಮದುವೆ ಮಾಡಿ ಕೈಕೊಳಕ್ ಮದುವೆ ಮಾಡ್ಕೊಡೋಣ ನಿಮ್ಮ ಅದೇ ನನ್ಗೆ
ಏ ನೀನು ಅವ್ರು ಭಾಳ ಹಾಳು ಮಾಡಿದ್ಯಲ್ಲ ಲೈ.
ನನ್ ಚಾಟಗಳು ಬಹಳ ನೀವು ನಿಮ್ ಇವ್ ನೀವು ಕೇಳ್ಕೊಳೋದಕ್ಕೆ ನಾನು ಇದು ಮಾಡ್ಕೊಡ್ಬೇಕಂತ ಹಿಂಗೆ ಮದುವೆ ಮಾಡ್ಕೊ ಯಾರನ್ನ ಪ್ರಪ ಹಾ ಯಾರನ್ನ ಬೇರೆ ನನಗೆ ಮಾಡ್ದಂಗೆ ಬೇರೆ ಯಾರ್ಗಾನ ಮಾಡ್ರಿ ಎಲ್ಲ ಸಾಮಾನು ಹಾಕ್ಬಿಡ್ತಾರೆ ನಿಮ್ಗೆ.
ಹ್ಞೂ ಕಣೋ, ಏನ್ ಹಾಕ್ಬಿಡ್ತಾರೆ?
ಹಾ ಮದುವೆ ಮಾಡ್ಕೊಟ್ಟು ಹೂವಿಗಡ್ಡಿ ಕರ್ಪೂರ ಎಲ್ಲ ತಗೊಂಬಂದು ಆಸ್ತಿ ಹಾಕಿಕೊಟ್ಟು ಈ ಇದು ಎಂತದು ಹ್ಮ್ ಆಗುಟ್ಟಿದ ಮಗಿಗೂ ಅದನ್ನೆಲ್ಲ ಹೇಳ್ಕೊಟ್ರೆ ಮಾಡ್ತೈತಿ. ಹಂಗ ಹೇಳ್ತಾ ಇದೀಯ ನನ್ನ ಏನು ಇದನ್ ಮಾಡ್ಕೊಂಡಿದ್ದೆ ಅವ್ರ ಹತ್ತು ಹತ್ತು ರೂಪಾಯಿ ಹಾಕಂತ ಇಂದು ಇದು ಎಂತದು ಈ ತಲೆ ಮಾಡ್ತಾರಲ್ಲ ಅದನ್ನ ಹೇಳು. ಅವ ನಮ್ಮ ಒಂದೇ ಒಂದ್ ಅವ್ರಿಗೆ ಮಾತು ಮಾಡ್ರಿ ಇವತ್ತು ಅಂತ ಹೊತ್ತು ಮದುವೆ ಮಾಡ್ತೀನಿ ನಾನು ಮನ್ಸು ಯಾಕೆಂದ್ರೆ ಯಾರು ಇಬ್ರು ಮದುವೆ ಆಗ್ತಾರಂತೆ ಅವ್ರ ಕೈಯಾಗ ನಾನ್ ಸಪೋರ್ಟ್ ಮಾಡ್ಬೇಕಂತೆ.
ಏಯ್ ಹಲೋ
ಯಾರ ಇವರು ನನ್ನ ತಲೆ ತಿಂದಿರ್ತಾರಲ್ರಿ ಅವ್ರು ಯಾರು ಇಬ್ರು ಲವ್ ಮಾಡ್ಯಾರಂತೆ. ಅದಕ್ಕೆ ನಾನು ಮದುವೆ ಮಾಡಿ ಮುಂದಿದ್ದು ಮದುವೆ ಮಾಡ್ಕೊಳ್ಬೇಕು.
ಹಲೋ
ಆ ನನ್ನ ಏನ
ಏನ ನೀವು ಏನು ಕೆಲಸ?
ಮತ್ತೆ ಅದು ನಾನು ಆಸ್ತಿ ಹಾಕೊಟ್ಟು ಎಲ್ಲ ಪುಣ್ಯತ್ವ ಮಾಡ್ಕೊಡ್ಬೇಕಂತೆ.
ಹಲೋ ಏಯ್
ನಮ್ಮ ಮೆಟ್ಟಾಗಿ ಅಲ್ವಾ ಸಾಮಾನ್ಯರು ಅಲ್ಲಿ ಯಾರು ಅಲ್ಲ ಸ್ವಾಮಿ ಅವರು. ಮದುವೆ ಮುಂದೆ ನಿಂತ್ಕೊಂಡು ಇಬ್ಬರು ಮದುವೆ ಆಗ್ತಾರೆ ಅಂತ ಅವಳು ಯಾರು ಲೆಕ್ಕ ಹಾಕಿ ಗೌಡ್ರಿ.
ಹಲೋ
ಆ ಹಾ ತರ್ಲೆ ಕೆಲಸ ನಮ್ಗೆ ಹೊಟ್ಟೆ ಮೇಲೆ ಕುಡಿದು ಬಿಡ್ತದೆ ಇನ್ನೇನು ಯಾರ ತಲೆ ತಿರ್ಕೊಂಡು ಕುಕ್ಕೊಳೋದು ನಾವೆಲ್ಲ ನಮ್ಮ ಯಾರು ನೋಡು ಎಲ್ಲಿಗೆ ಬಂದೆ ಅನ್ನೋದೇ ಮರ್ತೋದು ನೋಡು. ಅದು ಮಣ್ಣಿಗೆ ಹೋಗ್ಬೇಕು ನಾನೀಗ. ಹಾ
ಹಲೋ ಹಲೋ
ಅದಕ್ಕೆ ಅವ್ರಿಗೆ ಮದುವೆ ಮಾಡ್ಕೊಡ್ಬೇಕು ನಾನೇ ಮುಂದೆ ನಿಂತ್ಕೊಂಡು.
ಹಲೋ
ಹಲೋ
ಲೈ, ಈಗ ನಿನಗೆ ಪೆಟ್ರೋಲಿಗೆ ಕಾಸು ಇಲ್ದಿದ್ರು ಹೇಳು ಕೊಡ್ತೀನಿ, ಬಂದು ಮುಂದೆ ನಿಂತು ಸೈನ್ ಹಾಕ್ಬಿಟ್ಟು ಎಲ್ಲ ಇದು ಮಾಡಿ ಹಾರ ತಗೊಂಬಂದು ನಮಗೆ ಮಾಡಿ. ಇವತ್ತು ಫಸ್ಟ್ ನೈಟ್, ಇವತ್ತು ರಾತ್ರಿನೇ ನಮ್ಮದು.
ನೋಡ್ರಿ, ಹಾ ನೋಡ್ಕೊಡ್ರಿ. ಹಾ ಯಾರ ಅಪ್ಪ ಅಮ್ಮ ಹುಟ್ಟಿದಾಳ ಮಾತ್ರ ಅಲ್ಲ ಮದುವೆ ಮಾಡಿ ಪೆಟ್ರೋಲ್ ಕಾಸು ಹಾಕಿಸ್ತಾನೆ ಅಂತ ಅವನು ಅವ್ನು ಶಾರ್ಟ್ ನಾಯ್ಕ ಹಾಕಿಸ್ತಾನೆ ಅಂತ ನಾ ಗಾಡಿ ತಂದು ಮಾಡ್ಕೊಂಡಿದ್ವಿ. ನಮ್ಮನ್ನ ಆ ಅದೆಲ್ಲ ಹೇಳ್ತಾರ ನಾನೇ ನೀನೇ ಮಾಡ್ಕೊಂಬಿಡು
ಏನ
ಏನೇನ್ ಮಾಡ್ಕೋಬೇಕಾದ ನಮ್ಗೆ ಯಾಕೆ ಮಾಡ್ತೀಯ?
ನೀನ್ ಮುಂಚೆ ಮಾಡಿದ್ಯಲ್ಲಪ್ಪ, ಕುಡ್ದು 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 ಮಾಡಿ ಮಾಡಿ ಎಲ್ಲ ಮಿಕ್ಕಿದ್ಯಲ್ಲ ಅವನ್ ಮಗನ.
ಏ ಸಂಬಂಧಿಕರಲ್ಲ ಯಾರು ಅಲ್ಲ ಸ್ವಾಮಿ.
ಹಲೋ
ಸುಳ್ಳು ಹಾಕಿ ತಲೆ ಕೆಡ್ಸಿರ್ತಾರೆ ನೋಡು. ಮಣ್ಣಿಗೋಣ ಅಂತ ಬಂದೆ ಮರ್ತೇ ಹೋತು.
ಹಲೋ
ಎತ್ತೋ ಎತ್ತೋದು ಇವರು ಏ ಕರೆನ್ಸಿ ಹಾಕುವಂತ ಕೊಟ್ಟಿದ್ದೆ ದುಡ್ಡು ಒತ್ತೇನೆ ನಿಮ್ಗೊಂದು ನೋಡಿ ಇನ್ನೂ ಹಾಕಿಲ್ಲ.
ಹಲೋ
ಈ ದುಡ್ಡು ಕೊಟ್ಟು ಹೋಗ್ತೀನಿ.
ಹಲೋ
ಏ ಹೆಂಗನ ಮಾಡ್ತೀವಲ್ರಿ ಮುಂದೆ ಹೋಗ್ಬೇಕು.
ಹಲೋ.
ಮನೆ ಗಾಡಿಯಾಗ ಹಂಗೆ ಹೋಗ್ಬಿಡು.
ಹಾ ಎಲ್ಲೆಲ್ಲಿ ಬಂದಿರೋದು?